ಇನ್ನೊಂದು ಮಹದಾಯಿ ತೀರ್ಪು ಬಂದಿದೆ, ಏನೋ ಒಂದು ತೀರ್ಪು ಬಂದಿದೆ. ಆ ತೀರ್ಪನ್ನ ಮಾಡೋಣ ಅಂತಂದ್ರೆ ಫಾರೆಸ್ಟ್ ಅವ್ರ ಕೈಲಿ ಇರೋದು ಒಬ್ಬ MP ಯಲ್ಲಿ, ನಮ್ಮಲ್ಲಿ 28 ಜನ MP ಗಳಿದ್ದೀವಿ. ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ಇವತ್ತು ಒಂದು ತೀರ್ಪು ಕೊಡಕ್ ಆಗ್ತಾ ಇಲ್ಲ, ಫಾರೆಸ್ಟ್ ಕ್ಲಿಯರೆನ್ಸ್ ಇವತ್ತು ಕೊಡಕ್ ಆಗ್ತಾ ಇಲ್ಲ. ಟೆಂಡರು ಕರೆದು ಬಿಟ್ಟಿದೀವಿ, ಟೆಂಡರ್ ಕರೆದಾದ್ಮೇಲೂ ಕೂಡ ಅದನ್ನ ನಾವು ಇಂಪ್ಲಿಮೆಂಟ್ ಮಾಡಕ್ ಆಗ್ತಾ ಇಲ್ಲ. ಈ ಮಧ್ಯದಲ್ಲಿ ನಾನು 5 ಸತಿ ಹೋಗಿದ್ದೀನಿ, ಮಂತ್ರಿನ ಭೇಟಿ ಮಾಡಕ್ ಹೋಗಿದ್ದೀನಿ, ಎಲ್ಲ ಆಗಿದೆ, ಅದು ಕೂಡ ಮಾಡಕ್ ಆಗ್ತಾ ಇಲ್ಲ. ಒಂದ್ ಕಡೆ ಕೃಷ್ಣೆದು ಈ ಸಮಸ್ಯೆ, ಇನ್ನೊಂದ್ ಕಡೆ ಕಾವೇರಿದು, ಇನ್ನೊಂದ್ ಕಡೆ ಮಾದಾಯಿದು, ಇನ್ನೊಂದ್ ಕಡೆ ತುಂಗಭದ್ರದು. ಹೆಂಗೆ ನಾವು ನಮ್ಮ ರಾಜ್ಯದ ಹಿತವನ್ನ ನಾವು ಕಾಪಾಡಬೇಕು? ಸತ್ಯನ ನಾನು ಹೇಳಲೇಬೇಕು ಏನಾಗಿದೆ ಅಂತೇಳಿ. ಆಯ್ತು, ಈಗ ಸೋನಿಯಾ ಇವ್ರ ನಿರ್ಮಲಾ ಸೀತಾರಾಮನ್ ಮಂತ್ರಿ, ದೇಶದ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಯವರು, ಅವರೇ ಅವರ ಸರ್ಕಾರ ಇದ್ದಾಗ, ಡಬಲ್ ಇಂಜಿನ್ ಸರ್ಕಾರ ಇದ್ದಾಗ 5,300 ಕೋಟಿ ರೂಪಾಯಿ ಕೊಡ್ತೀವಿ ಅಂತೇಳಿ ಅವರೇ ಬಜೆಟ್ ಅಲ್ಲಿ ಹೇಳಿದ್ದಾರೆ. ಅವ್ರ ಬಜೆಟ್, ನನ್ನ ಬಜೆಟ್ ಅಲ್ಲ, ನಮ್ಮ ಸರ್ಕಾರದ ಸಿದ್ದರಾಮಯ್ಯನವ್ರ ಬಜೆಟ್ ಅಲ್ಲ. ಕೊಡ್ತೀನಿ ಅಂತ ಹೇಳಿ ಆ ನೀರನ್ನ ಇವತ್ತು ಕೊಡ್ತೀವಿ ಅಂತ ಹೇಳಿ ಅದನ್ನ ತೆಗೆದುಕೊಂಡು ಬಂದು ಇವರು ಬೊಮ್ಮಾಯಿಯವರು ಕೂಡ ಹೌದು ಅವ್ರು ಹೇಳಿದ್ದಾರೆ ಅದನ್ನ ಕೊಡ್ತೀನಿ ಅಂತ ಇಲ್ಲೂ ಸೇರ್ಸಿಸ್ಬಿಟ್ಟು ಇದ್ರ ಒಳಗಡೆ ಅವರು ಸೇರಿಸಿದ್ದಾರೆ. ಕೊನೆಗೆ ಇವತ್ತುವರೆಗೂ 1 ರೂಪಾಯಿ ಬಿಡುಗಡೆ ಸಿಕ್ಕಿಲ್ಲ. ಅದನ್ನ ಕೇಳಷ್ಟು ಧ್ವನಿ, ಆತ್ಮಧೈರ್ಯ, ಶಕ್ತಿ ಈ ಸರ್ಕಾರಕ್ಕಿಲ್ಲ ಅಂತ ಅಂದಮೇಲೆ ನಾವ್ಯಾಕೆ ಇಲ್ಲಿ ಬಂದು ಆಡಳಿತವನ್ನ ಮಾಡಬೇಕು? ಅದಕ್ಕೆ ಈ ವಿಚಾರವನ್ನ ನಾನು ಇಲ್ಲೂ ಕೂಡ ಇದನ್ನ ಪ್ರಸ್ತಾವನೆ ಮಾಡಿದ್ದೀನಿ. ಒಂದು ದಿನ ಈ ರಾಜ್ಯದ MP ಗಳು, BJP MP ಗಳು, ಮೊದಲು ಒಂದು ಒಬ್ಬನೇ ನನ್ನ ತಮ್ಮ ಇದ್ದ, ಅದು ಬೇರೆ ವಿಚಾರ. ಈಗ 20 ಜನ ಇದ್ದಾರೆ, ರಾಜ್ಯಸಭಾ ಇದ್ದಾರೆ. ಒಂದಿನ ತುಟಿಕ್ ಪಿಟಿಕ್ ಅಂತ ಹೋಗಿ ರಾಜ್ಯದ ಹಿತಕ್ಕೆ 3 ಕಾಸು ಕೊಡಿ, ಕೊಟ್ಟ ಮಾತು ಉಳಿಸ್ಕೊಳ್ಳಿ, ಕೊಟ್ಟ ಮಾತದು ಬೇರೆ ಏನಿಲ್ಲ, ಹೊಸ್ದಾಗೇನು ಕೊಡೋದೇನಿಲ್ಲ. ಏನು ಬಜೆಟ್ ಅಂತ ಯಾಕೆ ಇದೆ ಘೋಷಣೆ ಮಾಡಿದ್ದಾರೆ, ಅದರಲ್ಲಿ ಇವ್ರ ಕೈಲಿ ದುಡ್ಡು ಕೊಡಕ್ ಆಗ್ಲಿಲ್ಲ ಅಂತ ಅಂದ್ಮೇಲೆ ಯಾಕೆ ಈ ದೇಶ, ಈ ರಾಜ್ಯ ಅದ್ ಹೆಂಗ್ MP ಗಳಾಗಿ ಕಂಟಿನ್ಯೂ ಆಗಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಸುಮ್ನೆ ಹೋಗ್ ಬರೋದ, ಒಂದಿನ ಬಾಯಿ ತೆಗ್ದಿದ್ದು ನೋಡಿಲ್ಲ, ಬರೀ ಟೀಕೆಗಳು ಮಾಡ್ತಾರೆ, ಬರೀ ಗುಂಡಿ ಹಂಗಿದೆ, ಆ ಕೆಲಸ ಮಾಡಿಲ್ಲ, ನೀವು ಈ ಕೆಲಸ ಮಾಡಿಲ್ಲ, ಇಷ್ಟು ಮಾತು ಹೇಳ್ತಾರೆ. ಯಾವತ್ತಾರು ಒಂದು ದಿನ MP ಗಳು ಹೋಗಿ ರಾಜ್ಯದ ಹಿತಕ್ಕೆ ಹೋಗಿ, ನೀವು ಅದೇ ತಮಿಳ್ನಾಡಿಗೆ ಹೋಗಿ, ನೀವು ಅದೇ ಆಂಧ್ರಾಗ ಹೋಗಿ, ನೀವು whatever may be the issue, they all are joining together. ಇಲ್ಲಿ ಒಬ್ಬರು ಕೂಡ ಹೋಗಿ ಒಂದು ಮಾತನ್ನ ಆಡಕ್ಕೆ ಆಗ್ತಾ ಇಲ್ಲ.